ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತಾ. POLITY Lakshmikant series ನ ಸ್ಟಾರ್ಟ್ ಮಾಡಿದ್ವಿ ಅಂಡ್ ಅದರ ವಿಡಿಯೋಸ್ ಕೂಡ ಅಪ್ಲೋಡ್ ಆಗಿದೆ. ಸಪರೇಟ್ ಪ್ಲೇ ಲಿಸ್ಟ್ ಕೂಡ ಕ್ರಿಯೇಟ್ ಮಾಡಿದ್ವಿ, ನೀವು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು chapter 10 amendment of the constitution ಏನಿದೆ ಅದನ್ನ ಡಿಸ್ಕಸ್ ಮಾಡೋಣ. So I think audio video is everything is clear. Let me check once. Yeah. Amendment to the Constitution. Like any other written constitution, the Constitution of India also provide for its amendment in order to adjust itself to the changing condition and its. ಅಂದ್ರೆ ನೋಡಿ, ಬೇರೆ written constitution, written and unwritten constitution ಅಂದ್ರೆ ಏನು ಅಂತ ತಿಳಿಸಿದ್ದೀನಿ. ಸೊ ರಿಟನ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಒಂದು ಸಮಯದಲ್ಲಿ ಸೊ ಕುತ್ಕೊಂಡು ಒಂದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿನ ಮಾಡಿ ಆಮೇಲೆ ಒಂದ್ ಕಡೆ ಕುತ್ಕೊಂಡು ಸಂವಿಧಾನನ ಬರೆದ್ರೆ ಅದನ್ನ ರಿಟನ್ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ. ಸೊ ಫಾರ್ ಎಕ್ಸಾಂಪಲ್ ನೋಡಿದ್ರೆ ಅಮೆರಿಕನ್ ಕಾನ್ಸ್ಟಿಟ್ಯೂಷನ್, ನಮ್ಮ ಕಾನ್ಸ್ಟಿಟ್ಯೂಷನ್, ಇದೆಲ್ಲ ರಿಟನ್ ಕಾನ್ಸ್ಟಿಟ್ಯೂಷನ್. ಸೊ ಬೇರೆ ರಿಟನ್ ಕಾನ್ಸ್ಟಿಟ್ಯೂಷನ್ ತರ ನಮ್ಮ ಸಂವಿಧಾನದಲ್ಲೂ ಕೂಡ ಅಮೆಂಡ್ಮೆಂಟ್ ಅನ್ನು ಪ್ರೊಸೀಜರ್ ಪ್ರೊವೈಡ್ ಮಾಡಿದ್ದಾರೆ. ಸೊ ಅಮೆಂಡ್ಮೆಂಟ್ ಅಂದ್ರೆ ನೋಡಿ, ಚೇಂಜ್ ಮಾಡೋದು, ಆಲ್ಟರ್ ಮಾಡೋದು ಅಂತ ಅಂದ್ರೆ ಸರ್ಟನ್ ಪ್ರೊವಿಷನ್ಸ್ ಏನಿದೆ ಸಂವಿಧಾನದಲ್ಲಿರುವಂತಹ ಕೆಲವೊಂದು ಪ್ರೊವಿಷನ್ಸ್ ಐದರ್ ಆಡ್ ಮಾಡೋದಾಗಿರ್ಬೋದು ಅಥವಾ ಡೆಲೀಟ್ ಮಾಡೋದಾಗಿರ್ಬೋದು. ಸೊ ಒಂದೇ ಆರ್ಟಿಕಲ್ ನ ಕಂಪ್ಲೀಟ್ ಆಗಿ ಡಿಲೀಟ್ ಮಾಡೋದಾಗಿರ್ಬೋದು, like article 31 right to property. So complete article ನ ಡಿಲೀಟ್ ಮಾಡಿದ್ದಾರೆ. ಅಂಡ್ ಸರ್ಟನ್ ಆರ್ಟಿಕಲ್ ನ ಆಡ್ ಮಾಡೋದಾಗಿರ್ಬೋದು ಅಥವಾ ಇನ್ಸರ್ಟ್ ಮಾಡೋದಾಗಿರ್ಬೋದು, like article 21A. So free and compulsory education for up to 6 to 14 years of age, article 21A ಅದನ್ನ ಆಡ್ ಮಾಡಿದ್ದಾರೆ. ಸರ್ಟನ್ ಚೇಂಜಸ್ ನ ಮಾಡೋದಾಗಿರ್ಬೋದು ಇನ್ಸೈಡ್ the word. So ಈ ರೀತಿ ಚೇಂಜಸ್ ಏನಿದೆ ಅದನ್ನ ಅಮೆಂಡ್ಮೆಂಟ್ ಅಂತ ಕರೀತಾರೆ. ಸೊ ನಮ್ಮ ಸಂವಿಧಾನದಲ್ಲೂ ಕೂಡ ಬೇರೆ ರಿಟನ್ ಕಾನ್ಸ್ಟಿಟ್ಯೂಷನ್ ತರ ನಮ್ಮ ಸಂವಿಧಾನದಲ್ಲೂ ಕೂಡ ಅಮೆಂಡ್ಮೆಂಟ್ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಕಂಡೀಷನ್ ಚೇಂಜ್ ಆದಾಗ, ಅಂದ್ರೆ ನೋಡಿ, ಸಂವಿಧಾನ ಮಾಡಿದ್ದು 1949 45ರಲ್ಲಿ ಕೇಮ್ ಇಂಟು ಫೋರ್ಸ್ ಆಯ್ತು. ಬಟ್ ಆಗಿನ ಸಿಚುವೇಶನ್ ಬೇರೆ, ಆಗಿನ ಸರ್ಕಮ್ಸ್ಟಾನ್ಸಸ್ ಬೇರೆ, ಬಟ್ ಈಗಿನ ಸಿಚುವೇಶನ್ ಬೇರೆ, ಈಗಿನ ಸರ್ಕಮ್ಸ್ಟಾನ್ಸಸ್ ಬೇರೆ. ಸೊ ಸಿಚುವೇಶನ್ ಚೇಂಜ್ ಆದಾಗ ಸಂವಿಧಾನನು ಕೂಡ ಚೇಂಜ್ ಮಾಡಬೇಕಾಗುತ್ತೆ.
Because ಪಬ್ಲಿಕ್ಕಿನ demands change ಇರುತ್ತೆ. So when it is necessary ಸಂವಿಧಾನನೂ ಕೂಡ ಚೇಂಜ್ ಮಾಡ್ಬೇಕು, ಸಂವಿಧಾನನೂ ಕೂಡ ಚೇಂಜ್ ಮಾಡೋ ಪರಿಸ್ಥಿತಿ ಬರ್ಬೇಕಾಗುತ್ತೆ ಅಂತ ಈ ಅಮೆಂಡ್ಮೆಂಟ್ ಪ್ರೊಸೀಜರ್ ನ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಅಮೆಂಡ್ ಮಾಡ್ಬೇಕು ಅಂತಾನು ಕೂಡ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ನಮ್ಮ ಅಮೆಂಡ್ಮೆಂಟ್ ಪ್ರೊಸೀಜರ್ ಏನಿದೆ, ಇದು ಈಸಿನೂ ಅಲ್ಲ, ಡಿಫಿಕಲ್ಟು ಅಲ್ಲ. ಸೊ ಬ್ರಿಟನ್ ಕಾನ್ಸ್ಟಿಟ್ಯೂಷನ್ ಏನಿದೆ, ಅಲ್ಲಿ ಅಮೆಂಡ್ಮೆಂಟ್ ಪ್ರೊಸೀಜರ್ ಏನಿದೆ ವೆರಿ ಸಿಂಪಲ್. ಸಿಂಪಲ್ ಮೆಜಾರಿಟಿ ಇದ್ರೆ ಸಾಕು, ಅಮೆಂಡ್ಮೆಂಟ್ ಮಾಡ್ಬೋದು. ಬಟ್ USA ದಲ್ಲಿ ತುಂಬಾ ಡಿಫಿಕಲ್ಟ್ ಪ್ರೊಸೀಜರ್ ಅಮೆಂಡ್ಮೆಂಟ್ ಮಾಡ್ಬೇಕು ಅಂದ್ರೆ. ನಮ್ಮ ಭಾರತದಲ್ಲಿ ಈಸಿನೂ ಇಲ್ಲ, ಡಿಫಿಕಲ್ಟು ಇಲ್ಲ, ಮಿಡಲ್ ಅಲ್ಲಿದೆ. ಓಕೆ, ಸೊ ಅದಕ್ಕೋಸ್ಕರ ನಮ್ಮ Indian constitution is neither flexible nor rigid but synthesis of both. ಅಂದ್ರೆ ಫ್ಲೆಕ್ಸಿಬಲ್ ಇಲ್ಲ, ರಿಜಿಡ್ ಇಲ್ಲ, ಅಂದ್ರೆ ಚೇಂಜಸ್ ಮಾಡಕ್ಕೂ ಆಗಲ್ಲ, ಚೇಂಜಸ್ ಮಾಡಕ್ಕೆ ಕಷ್ಟ ಆಗುತ್ತೆ ಅಥವಾ ಚೇಂಜಸ್ ಮಾಡಕ್ಕೆ ಸುಲಭ, ಈ ರೀತಿ ಎಲ್ಲ ಒಂದು ಮಿಡಲ್ ಅಲ್ಲಿ ಇದೆ. ಮಿಡಲ್, ಈಸಿನೂ ಅಲ್ಲ ಕಷ್ಟನೂ ಅಲ್ಲ, ಆ ರೀತಿ ಇದೆ ನಮ್ಮ ಅಮೆಂಡ್ಮೆಂಟ್ ಪ್ರೊಸೀಜರ್. ಕೆಲವೊಂದು ಪ್ರೊಸೀಜರ್ ನ ಸಿಂಪಲ್ ಮೆಜಾರಿಟಿಯಿಂದ ಈಸಿಯಾಗಿ ಅಮೆಂಡ್ ಮಾಡ್ಬೋದು, ಕೆಲವೊಂದು ಪ್ರೊಸೀಜರ್ಗೆ, ಕೆಲವೊಂದು ಅಮೆಂಡ್ಮೆಂಟ್ ಗೆ ಸ್ಪೆಷಲ್ ಪ್ರೊಸೀಜರ್ ಬೇಕು. ಸೊ ಈ ರೀತಿಯಾಗಿದೆ. Article 368 part 20 of the Constitution deals with the power of the Parliament to amend the Constitution and its procedure. ಅಂದ್ರೆ Article 368 specially part 20 of the Constitution ಅಲ್ಲಿ ಈ ಅಮೆಂಡ್ಮೆಂಟ್ ಪ್ರೊಸೀಜರ್ ನ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಪಾರ್ಲಿಮೆಂಟ್ ನೋಡಿ, ಆಮೇಲೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಮಾಡ್ಬೇಕು ಅಂದ್ರೆ ಕೇವಲ ಪಾರ್ಲಿಮೆಂಟಿಗೆ ಮಾತ್ರ ಪವರ್ ಇರೋದು, ಸ್ಟೇಟ್ ಲೆಜಿಸ್ಲೇಚರ್ಗೆ ಪವರ್ ಇಲ್ಲ. ಅಂಡ್ ಕಾನ್ಸ್ಟಿಟ್ಯೂಷನ್ ಏನಾದ್ರೂ ಇಂಟರ್ಪ್ರಿಟ್ ಮಾಡ್ಬೇಕು ಅಂತ ಅಂದ್ರೆ ಬರೀ ಕೋರ್ಟಿಗೆ ಮಾತ್ರ ಇರೋದು, ಸುಪ್ರೀಂ ಕೋರ್ಟಿಗೆ ಮಾತ್ರ ಇರೋದು, ಹೈಕೋರ್ಟಿಗಿಲ್ಲ, ಸಬಾರ್ಡಿನೇಟ್ ಕೋರ್ಟಿಗೂ ಪವರ್ ಇಲ್ಲ. ಸೊ ಇದು ನಿಮ್ಗೆ ಗೊತ್ತು. ಸೊ ಅಮೆಂಡ್ಮೆಂಟ್ ಅಂದ್ರೆ it is nothing but addition ಆಗಿರ್ಬೋದು, ವೇರಿಯೇಷನ್ ಆಗಿರ್ಬೋದು, ರಿಪೀಲ್ ಆಗಿರ್ಬೋದು. ಸೊ ಸಮಥಿಂಗ್ ಆಡ್ ಮಾಡೋದಾಗಿರ್ಬೋದು, ಸಮಥಿಂಗ್ ಚೇಂಜ್ ಮಾಡೋದಾಗಿರ್ಬೋದು. So everything comes under amendment. The Parliament cannot amend. ಆಮೇಲೆ supreme court ಕೇಶವಾನಂದ ಭಾರತಿ ಕೇಸಲ್ಲಿ ಏನ್ ಹೇಳ್ತು ಅಂದ್ರೆ, Parliament basic structure of the constitution ಗೆ ಅಫೆಕ್ಟ್ ಆಗೋ ತರ ಅಮೆಂಡ್ ಮಾಡಂಗಿಲ್ಲ ಅಂತ. ಸೊ ಏನಿದು basic structure of the constitution ಅಂತ ಕೇಳಿದಾಗ supreme court ಏನ್ ಹೇಳ್ತು ಅಂದ್ರೆ, ಬೈ the time ಹೋಗ್ತಾ ಇದ್ದಂಗೆ ನಾವು ಕೆಲವೊಂದು ಫೀಚರ್ಸ್ ನ ಯಾವ್ದು basic structure of the constitution, ಯಾವ್ದು basic structure of the constitution ಅಲ್ಲ ಅಂತ ನಾವು ತಿಳಿಸ್ತೀವಿ ಅಂತ ಕೇಶವಾನಂದ ಭಾರತಿ ಕೇಸಲ್ಲಿ ಹೇಳ್ತು. ಸೊ ಅಂದ್ರೆ ನೋಡಿ, ಹಲವಾರು ಬೇಸಿಕ್ ಸ್ಟ್ರಕ್ಚರ್ ಇದೆ. ಸೊ ನಾವು basic structure of the constitution chapter discuss ಮಾಡುವಾಗ ನಾನು ಹೇಳ್ತೀನಿ. So procedure for its amendment, ಆ ಕಾನ್ಸ್ಟಿಟ್ಯೂಷನ್ ಸಂವಿಧಾನನ ಚೇಂಜ್ ಮಾಡ್ಬೇಕು ಅಂದ್ರೆ, ಅಡಿಷನ್ ಅಥವಾ ಡಿಲಿಷನ್ ಏನಾದ್ರು ಅಮೆಂಡ್ ಮಾಡ್ಬೇಕು ಅಂದ್ರೆ ಯಾವ ರೀತಿ ಪ್ರೊಸೀಜರ್ ಇದೆ ಅಂತ ಕೊಟ್ಟಿದ್ದಾರೆ.
An amendment of the constitution can be initiated only by the introduction of the bill for the purpose in either house of the parliament, not in the state legislature. ಅಂದ್ರೆ ನೋಡಿ, ಪಾರ್ಲಿಮೆಂಟಿಗೆ ಪವರ್ ಇದೆ ಸಂವಿಧಾನನ ಚೇಂಜ್ ಮಾಡೋದಕ್ಕೆ, ಸ್ಟೇಟ್ ಲೆಜಿಸ್ಲೇಚರ್ಗೆ ಪವರ್ ಇಲ್ಲ ಸಂವಿಧಾನನ ಚೇಂಜ್ ಮಾಡೋದಕ್ಕೆ. ಮತ್ತೆ ಸಂವಿಧಾನದ ಪ್ರೊವಿಷನ್ ಚೇಂಜ್ ಮಾಡೋದಕ್ಕೆ ಬಿಲ್ ನ ಬರೀ ಲೋಕಸಭಾದಲ್ಲಿ ಮಾತ್ರ ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ಇಲ್ಲ, ಲೋಕಸಭೆದಲ್ಲಾದ್ರೂ ಇಂಟ್ರೊಡ್ಯೂಸ್ ಮಾಡ್ಬೋದು ಅಥವಾ ರಾಜ್ಯಸಭಾದಲ್ಲಾದ್ರೂ ಬಿಲ್ ಇಂಟ್ರೊಡ್ಯೂಸ್ ಮಾಡ್ಬೋದು. ಆಮೇಲೆ ಈ ಬಿಲ್ ನ ಒಬ್ಬ ಮಿನಿಸ್ಟರ್ ಕೂಡ ಬಿಲ್ ನ ಇಂಟ್ರೊಡ್ಯೂಸ್ ಮಾಡ್ಬೋದು ಅಥವಾ ಪ್ರೈವೇಟ್ ಮೆಂಬರ್ ಕೂಡ ಇಂಟ್ರೊಡ್ಯೂಸ್ ಮಾಡ್ಬೋದು. ಮತ್ತೆ ಈ ಬಿಲ್ ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಪ್ರೆಸಿಡೆಂಟ್ ನ ಬಿಫೋರ್ ಪರ್ಮಿಷನ್ ಕೇಳೋ ಹಾಗಿಲ್ಲ. ಸೊ ಪ್ರೆಸಿಡೆಂಟ್ ಪರ್ಮಿಷನ್ ಇಲ್ದಲೆ ಬಿಲ್ ನ ರಾಜ್ಯಸಭಾ ಅಥವಾ ಲೋಕಸಭಾ ಎಲ್ಲಾದ್ರೂ ಬಿಲ್ ನ ಇಂಟ್ರೊಡ್ಯೂಸ್ ಮಾಡ್ಬೋದು. ಅದಾದ್ಮೇಲೆ ಇಂಟ್ರೊಡ್ಯೂಸ್ ಆದ್ಮೇಲೆ ಬಿಲ್ ಸ್ಪೆಷಲ್ ಮೆಜಾರಿಟಿಯಿಂದ ಪಾಸ್ ಆಗ್ಬೇಕು. ಸ್ಪೆಷಲ್ ಮೆಜಾರಿಟಿ ಅಂದ್ರೆ 2/3 of the members house present and voting. ಅಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಟೋಟಲ್ 300 ಮೆಂಬರ್ಸ್ ಇದಾರೆ ಅಂದ್ರೆ 200+ ಮೆಂಬರ್ಸ್ ಸಪೋರ್ಟ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ಇವಾಗ 600 ಮೆಂಬರ್ಸ್ ಇದಾರೆ ಅಂದ್ರೆ 400+ ಮೆಂಬರ್ಸ್ ಸಪೋರ್ಟ್ ಮಾಡ್ಬೇಕು. 2/3 of the majority member support ಮಾಡಿದ್ರೆ ಎರಡೂ ಹೌಸ್ ಅಲ್ಲೂ ಲೋಕಸಭಾದಿಂದನೂ ರಾಜ್ಯಸಭಾದಿಂದನೂ ಸ್ಪೆಷಲ್ ಮೆಜಾರಿಟಿಯಿಂದ ಪಾಸ್ ಆಯ್ತು ಅಂದ್ರೆ ಅವಾಗ ಬಿಲ್ ಪಾಸ್ ಆಗುತ್ತೆ, ಅದರ್ವೈಸ್ ಬಿಲ್ ರಿಜೆಕ್ಟ್ ಆಗುತ್ತೆ. ಅಂಡ್ ಲೋಕಸಭಾದಲ್ಲೂ ಸಪ್ರೇಟು, ರಾಜ್ಯಸಭಾದಲ್ಲೂ ಸಪ್ರೇಟು. ಅಕಸ್ಮಾತ್ ಎರಡು ಹೌಸ್ ಅಲ್ಲಿ ಯಾವ್ದಾದ್ರು ಒಂದು ಹೌಸ್ ಅಲ್ಲಿ ಬಿಲ್ ಪಾಸ್ ಆಗ್ಲಿಲ್ಲ ಅಂತ ಅಂದ್ರೆ ಅವಾಗ ಆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಪ್ರೊಸೀಜರ್ ಕಂಟಿನ್ಯೂ ಮಾಡಕ್ ಆಗಲ್ಲ. ಬೇಕಂದ್ರೆ ಜಾಯಿಂಟ್ ಸಿಟ್ಟಿಂಗ್ ನ ಮಾಡ್ಬೋದು. ಸೊ ಜಾಯಿಂಟ್ ಸಿಟ್ಟಿಂಗ್ ಮಾಡ್ಬಿಟ್ಟು ಡೆಲಿಬರೇಟ್ ಡಿಸ್ಕಷನ್ಸ್ ಎಲ್ಲ ಆದ್ಮೇಲೆ ಜಾಯಿಂಟ್ ವೋಟಿಂಗ್ ಮಾಡ್ಬಿಟ್ಟು ಆ ಬಿಲ್ ನ ಬೇಕಿದ್ರೆ ಪಾಸ್ ಮಾಡ್ಬೋದು. ಅಕಸ್ಮಾತ್ ಏನಾದ್ರು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಏನಿದೆ ಅದು ಫೆಡರಲ್ ಫೀಚರ್ಸ್ ಅಂದ್ರೆ ಸ್ಟೇಟ್ ಗೆ ಕೊಟ್ಟಿರುವಂತ ಪವರ್ ಏನಾದ್ರು ಅಫೆಕ್ಟ್ ಆಗುತ್ತೆ ಅಂತ ಆದ್ರೆ ಅವಾಗ ಅಟ್ಲೀಸ್ಟ್ ಅರ್ಧಕ್ಕಿಂತ ಜಾಸ್ತಿ ಸ್ಟೇಟ್ಸ್ ಗಳು ಒಪ್ಪಿಗೆ ಕೊಡ್ಬೇಕು ಆ ಬಿಲ್ಲಿಗೆ, ಅವಾಗ ಆ ಬಿಲ್ ಪಾಸ್ ಆಗುತ್ತೆ. Okay, the president must give his assent to the. ಅದಾದ್ಮೇಲೆ ಬಿಲ್ಲು ಪ್ರೆಸಿಡೆಂಟ್, ಆಮೇಲೆ ಪ್ರೆಸಿಡೆಂಟ್ಗೆ ನೋಡಿ ಇದು ವೆರಿ ಇಂಪಾರ್ಟೆಂಟ್. ಲೋಕಸಭೆದಲ್ಲೂ ಪಾಸ್ ಆಯ್ತು, ರಾಜ್ಯಸಭೆದಲ್ಲೂ ಪಾಸ್ ಆಯ್ತು, ಸ್ಟೇಟ್ ಲೆಜಿಸ್ಲೇಚರ್ ಸ್ಟೇಟ್ಸ್ ಗಳ ಹತ್ರನೂ ಕೂಡ ಪಾಸ್ ಆಯ್ತು, ಪ್ರೆಸಿಡೆಂಟ್ ಹತ್ರ ಬಂತು. ಅವಾಗ ಪ್ರೆಸಿಡೆಂಟ್ ಬಿಲ್ ನ ರಿಜೆಕ್ಟ್ ಮಾಡಂಗಿಲ್ಲ, ಪ್ರೆಸಿಡೆಂಟ್ ಸೈನ್ ಮಾಡ್ಲೇಬೇಕು. ಓಕೆ, ಅವರು ಬಿಲ್ ನ ಇಟ್ಕೊಳ್ಳೋಂಗೂ ಇಲ್ಲ, ರಿಟರ್ನ್ ಕೊಡಂಗಿಲ್ಲ ಅಥವಾ ವಿತ್ಹೋಲ್ಡ್ ಕೂಡ ಮಾಡೋಂಗಿಲ್ಲ. ಸೊ ಇದು ಒಂದು ಪಾಯಿಂಟ್.
ಆಫ್ಟರ್ ಅದೇ ಏನು ಆಫ್ಟರ್ ಪ್ರೆಸಿಡೆಂಟ್ ಅಸೆಂಟ್ ಆದ್ಮೇಲೆ ಬಿಲ್ಲು ಆಕ್ಟ್ ಆಗುತ್ತೆ. ಸೊ ಇದು ಎಲ್ರಿಗೂ ಗೊತ್ತು. ಸೊ ಇದು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಪ್ರೊಸೀಜರ್ ಏನಿದೆ, ಈ ರೀತಿಯಾಗಿ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಗುತ್ತೆ. I think audio video ಎಲ್ಲ ಕ್ಲಿಯರ್ ಇದೆ ಅಲ್ವಾ? ಅಂಡ್ ಟೈಪ್ಸ್ ಆಫ್ ಅಮೆಂಡ್ಮೆಂಟ್ ನೋಡೋದಾದ್ರೆ, ಅಮೆಂಡ್ಮೆಂಟ್ ಅಲ್ಲಿ ಮೇಜರ್ಲಿ ನೋಡೋದಾದ್ರೆ ಫೋರ್ ಟೈಪ್ಸ್ ಇದೆ: simple majority, special majority, absolute majority and ratification by more than half of the state legislature ಅಂತ. Okay, Article 368 provide for two types of amendment ನೋಡಿ. ಬಟ್ ಆರ್ಟಿಕಲ್ 368 ಅಲ್ಲಿ ಎರಡು ತರಹದ ಮೆಜಾರಿಟಿ ಬಗ್ಗೆ ಮಾತಾಡಿದೆ, ಎರಡು ತರಹದ ಅಮೆಂಡ್ಮೆಂಟ್ ಬಗ್ಗೆ ಮಾತಾಡಿದ್ದಾರೆ. ಒಂದು special majority by the parliament and also through the ratification of half of the states by simple majority. And but some ನೋಡಿ ಅಂದ್ರೆ ಆರ್ಟಿಕಲ್ 368 ಅಲ್ಲಿ ಟೂ ಟೈಪ್ಸ್ ಆಫ್ ಅಮೆಂಡ್ಮೆಂಟ್ ಬಗ್ಗೆ ಮಾತಾಡಿದ್ದಾರೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಲ್ವಾ? Article 668, two types of amendment, that is by special majority of the parliament, also through the ratification of all of the states by the simple majority. But other articles provide for the amendment of certain provisions of the constitution by simple majority. ಅಂದ್ರೆ special majority and simple majority ಬಗ್ಗೆ ಆರ್ಟಿಕಲ್ 368 ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಯಾವ್ದಾದ್ರು ನೋಡೋದಾದ್ರೆ ಒಂದು simple majority by the parliament and ಇನ್ನೊಂದು special majority by the parliament, ಇನ್ನೊಂದು special majority by the parliament with ratification of more, ಅಂದ್ರೆ ಅರ್ಧಕ್ಕಿಂತ ಜಾಸ್ತಿ ಸ್ಟೇಟ್ಸ್ ಅಲ್ಲಿ ಈ ಬಿಲ್ಲು ಈ ಅವರು ಒಪ್ಪಿಗೆ ಕೊಡ್ಬೇಕು. ಅಂಡ್ ಸ್ಟೇಟ್ಸ್ ಅಲ್ಲಿ ಬರೀ ಸಿಂಪಲ್ ಮೆಜಾರಿಟಿ ಒಪ್ಪಿಗೆ ಸಿಕ್ಕಿದ್ರೆ ಸಾಕು, ಸ್ಟೇಟ್ಸ್ ಅಲ್ಲೂ ಕೂಡ ಸ್ಪೆಷಲ್ ಮೆಜಾರಿಟಿ ಬೇಕು ಅಂತ ಇಲ್ಲ. Half of the states, okay, ಎಲ್ಲಾ ಸ್ಟೇಟ್ಸ್ ಒಪ್ಪಿಗೆ ಬೇಡ, ಅರ್ಧಕ್ಕಿಂತ ಜಾಸ್ತಿ ಸ್ಟೇಟ್ಸ್ ಒಪ್ಪಿಗೆ ಕೊಟ್ರೆ ಸಾಕು. So what is simple majority of the parliament ಅಂತ ಕೇಳಿದ್ರೆ, ಜಸ್ಟ್ ಸಿಂಪಲ್ ಮೆಜಾರಿಟಿ ಅಂದ್ರೆ ಈ ನಂಬರ್ ಹಲವಾರು ಪ್ರೊವಿಷನ್ಸ್ ಏನಿದೆ ಅದನ್ನ ಸಿಂಪಲ್ ಮೆಜಾರಿಟಿಯಲ್ಲೇ ಹೋಗುತ್ತೆ. ಅಂದ್ರೆ 1/2 of the members present and voting ಅಂತ ಸಿಂಪಲ್ ಮೆಜಾರಿಟಿ ಅಂತ ಕರೆದ್ರೆ. ಸೊ ಸಿಂಪಲ್ ಮೆಜಾರಿಟಿಯಲ್ಲಿ ಯಾವ್ಯಾವ ಪ್ರೊವಿಷನ್ಸ್ ಮಾಡ್ಬೋದು ಅಂದ್ರೆ, ನ್ಯೂ ಸ್ಟೇಟ್ ನ ಫಾರ್ಮೇಶನ್ ಮಾಡ್ಬೇಕು ಅಂದ್ರೆ, alteration of areas, article mainly 3. Okay, article 3 ಅಲ್ಲಿ ಏನೇನ್ ಬರುತ್ತೆ ಅದೆಲ್ಲ ಮಾಡ್ಬೋದು ಸಿಂಪಲ್ ಮೆಜಾರಿಟಿಯಲ್ಲಿ, ಇದು ನೆನ್ಪಿಟ್ಕೊಳ್ಳಿ. ಅಂಡ್ ಲೆಜಿಸ್ಲೇಟಿವ್ ಕೌನ್ಸಿಲ್ ನ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ, ಅಬಾಲಿಷ್ ಮಾಡ್ಬೇಕು ಅಂದ್ರೆ, ಅಂಡ್ ಪ್ರೆಸಿಡೆಂಟ್ ಗವರ್ನರ್ಸ್ ಅವರಿಗೆ ಸ್ಯಾಲರಿ ಡಿಸೈಡ್ ಮಾಡ್ಬೇಕಾದ್ರೆ, ಸ್ಪೆಷಲ್ ಅಲೋವೆನ್ಸ್ ಡಿಸೈಡ್ ಮಾಡ್ಬೇಕಾದ್ರೆ, ಪಾರ್ಲಿಮೆಂಟ್ ಅಲ್ಲಿ ಕೋರಮ್ ನ ಮಾಡ್ಬೇಕಾದ್ರೆ. ಆಡಿಯೋ ಕ್ಲಿಯರ್ ಇಲ್ವಾ? ಸಾಮಾನ್ಯ ಅದೇನೋ DPSP for FD FRFD ಅದೇನ್ ನನಗೆ ಅರ್ಥ ಆಗ್ಲಿಲ್ಲ. DPSP FRFD ಅಂದ್ರೆ ಕಮೆಂಟ್ ಓದ್ತಾ ಇದ್ರೆ ಟಾಪಿಕ್ ಕಡೆಯಿಂದ ಇದಾಗ್ಬಿಡುತ್ತೆ. ಏನು ಕ್ವಾರಮ್ ಆಫ್ the parliament ಇದ್ದಾಗ, ಸೊ ಸ್ಯಾಲ್ರೀಸ್ ನೋಡಿ, ಸಿಂಪಲ್ ಸಿಂಪಲ್ ಏನಿದೆ ಅದನ್ನೆಲ್ಲ ಸಿಂಪಲ್ ಮೆಜಾರಿಟಿಯಿಂದ ಪಾಸ್ ಮಾಡ್ಬೋದು. ಓಕೆ, ಇದನ್ನೆಲ್ಲ ನೀವೇ ಓದ್ಕೋಬಹುದು ಏನೇನಂತ. Special majority of the parliament ನೋಡಿ, special majority of the parliament ಏನಿದೆ ಇದು ತುಂಬಾ ಕಷ್ಟ. ಏನಾದ್ರೂ ಬಿಲ್ ನ ಚೇಂಜಸ್ ಮಾಡ್ಬೇಕು ಥ್ರೂ the special majority ಅಂದ್ರೆ ತುಂಬಾ ಕಷ್ಟ. ಲೈಕ್ ಫಂಡಮೆಂಟಲ್ rites ಆಗಿರ್ಬೋದು, DPSP ಆಗಿರ್ಬೋದು. ಸೊ ಇಲ್ಲಿ ಬರುತ್ತೆ. ಸೊ ಫಂಡಮೆಂಟಲ್ rites ಗೆ ಸ್ಪೆಷಲ್ ಮೆಜಾರಿಟಿ ಬೇಕೇ ಬೇಕು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ 2/3 of the members present and vote ಮಾಡ್ಬೇಕು. ಆವಾಗ special majority of the parliament ಬರುತ್ತೆ. ನೋಡಿ, ಇದರಲ್ಲಿ ಯಾವ ರೀತಿ ಪ್ರೊಸೀಜರ್ ಸ್ಪೆಷಲ್ ಮೆಜಾರಿಟಿ ಯಾವ ರೀತಿ ಆಗುತ್ತೆ ಇದು ಎಲ್ಲ ಅಷ್ಟು ಇನ್ ಡೀಟೇಲ್ ಆಗಿ ಕೇಳಲ್ಲ. ಸೊ what is important ಅಂದ್ರೆ ನೀವು ಸ್ಪೆಷಲ್ ಮೆಜಾರಿಟಿ ಯಾವ್ಯಾವ ಪ್ರೊವಿಷನ್ಸ್ ಇದೆ and special majority of the parliament with states, ಯಾವ್ಯಾವ ಸ್ಟೇಟ್ಸ್, ಇದಿಷ್ಟು ನೋಡ್ಕೊಂಡ್ರೆ ಸಾಕು. ಕಂಪ್ಲೀಟ್ ಪ್ರೊಸೀಜರ್ ನ ಕೇಳಲ್ಲ, ಯಾವ್ದೇ ಕಾರಣಕ್ಕೂ ಕೇಳಲ್ಲ, ಪ್ರಿಲಿಮ್ಸ್ ಅಲ್ಲೂ ಕೇಳಲ್ಲ, ಇವನ್ ಮೇನ್ಸ್ ಅಲ್ಲೂ ಕೂಡ ಕೇಳಲ್ಲ. ಜಸ್ಟ್ ನೀವು ಯಾವ ಯಾವ ಪ್ರೊವಿಷನ್ಸ್ ಅಂತ ನೆನ್ಪಿಟ್ಕೊಂಡ್ರೆ ಸಾಕು. ನೋಡಿ, ಎಲೆಕ್ಷನ್ ಆಫ್ the president ನ ಏನಾದ್ರು ಚೇಂಜ್ ಮಾಡ್ಬೇಕು, ಎಲೆಕ್ಷನ್ ಪ್ರೊಸೀಜರ್ ಚೇಂಜ್ ಮಾಡ್ಬೇಕು ಅಂದ್ರೆ ಮೆಜಾರಿಟಿ ಸಪೋರ್ಟ್ ಬೇಕು, ಮತ್ತೆ ಅದ್ರ ಜೊತೆ ಸ್ಟೇಟ್ಸ್ ನ ಕೂಡ ಪರ್ಮಿಷನ್, ಸ್ಟೇಟ್ಸ್ ಕೂಡ ಕನ್ಸೆಂಟ್ ಬೇಕು. ಅವಾಗ ಎಲೆಕ್ಷನ್ ಆಫ್ the president ಏನಿದೆ ಅದರ ಪ್ರೊಸೀಜರ್ ಚೇಂಜ್ ಮಾಡ್ಬೋದು. ಅಂಡ್ ಯೂನಿಯನ್ ಮತ್ತೆ ಸ್ಟೇಟ್ಸ್ ಮತ್ತೆ ಒಂದು ಪವರ್ ಡಿಸ್ಟ್ರಿಬ್ಯೂಷನ್ ಇದೆ ಅಲ್ವಾ? ಸೊ ಯೂನಿಯನ್ ನ ಪವರ್ ಎಲ್ಲಿವರೆಗೂ ಅಂದ್ರೆ ಸ್ಟೇಟ್ಸ್ ಎಲ್ಲಿವರೆಗೂ ಅಪ್ಲೈ ಆಗುತ್ತೆ ಅಂತ ನೋಡಿದ್ರೆ ಅವಾಗ್ಲೂ ಕೂಡ ಕನ್ಸೆಂಟ್ ಆಫ್ the state ಬೇಕು. ಅಂದ್ರೆ ಸ್ಟೇಟ್ ಅಲ್ಲಿರೋ ಕೆಲವೊಂದು ಪವರ್ ಸೆಂಟರ್ ತಗೋತಾ ಇದೆ ಅಂದ್ರೆ ಇನ್ ಜನರಲ್ ಹೇಳೋದಾದ್ರೆ, ಸೊ ಅವಾಗ ಕೂಡ ಸ್ಟೇಟ್ ನ ಪರ್ಮಿಷನ್ ಬೇಕು. ಅಂಡ್ supreme court, high court ನ ಜಡ್ಜಸ್ ಏನಾದ್ರು ಚೇಂಜ್ ಮಾಡೋದಾದ್ರೆ, And legislative power between union ಮತ್ತೆ ಸ್ಟೇಟ್ಸ್ ನ ಮಧ್ಯೆ ಏನಿದೆ ಅಂದ್ರೆ ಸರ್ಟನ್ ಲೆಜಿಸ್ಲೇಟಿವ್ ಪವರ್ ಅಂದ್ರೆ ನೋಡಿ, ಮೂರ್ ಸಬ್ಜೆಕ್ಟ್ ಲಿಸ್ಟ್ ಇದೆ: union list, state list and concurrent list and residuary list ಅಂತ. ಯೂನಿಯನ್ ಲಿಸ್ಟ್ ಅಲ್ಲಿ ಇರುವಂತ ಸಬ್ಜೆಕ್ಟ್ ಗಳ ಮೇಲೆ ಬರೀ ಸೆಂಟ್ರಲ್ ಗೌರ್ಮೆಂಟ್ ಮಾತ್ರ ಪಾಲಿಸೀಸ್ ಮಾಡ್ಬೋದು. ಅಂಡ್ ಸ್ಟೇಟ್ ಲಿಸ್ಟ್ ಅಲ್ಲಿ ಇರುವಂತ ಸಬ್ಜೆಕ್ಟ್ ಮೇಲೆ ಬರೀ ಸ್ಟೇಟ್ ಗೌರ್ಮೆಂಟ್ ಮಾತ್ರ ಲೆಜಿಸ್ಲೇಷನ್ ಮಾಡ್ಬೋದು, ಲಾಸ್ ನ ಮಾಡ್ಬೋದು. ಅಂಡ್ ಕನ್ಕರೆಂಟ್ ಲಿಸ್ಟ್ ಅಲ್ಲಿ ಇದ್ರೆ ಬರೀ ಯೂನಿಯನ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಎರಡು ಕೂಡ ಅದ್ರ ಮೇಲೆ ಲಾಸ್ ಮಾಡ್ಬೋದು. For example education. Residuary power ಅಂದ್ರೆ ಅದು ಕಂಪ್ಲೀಟ್ ಆಗಿ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಹೋಗುತ್ತೆ. ಸೊ ಸ್ಟೇಟ್ ಅಲ್ಲಿ ಇರುವಂತ ಕೆಲವೊಂದು ಸಬ್ಜೆಕ್ಟ್ ಮೇಲೆ ಏನಾದ್ರೂ ಸೆಂಟ್ರಲ್ ಗೌರ್ಮೆಂಟ್ ಏನಾದ್ರೂ ಲಾ ಮಾಡ್ಬೇಕು ಅಂದ್ರೆ ಅವಾಗ ಸ್ಟೇಟ್ ಕನ್ಸಲ್ಟ್ ಬೇಕು. ಅಂಡ್ GST ಅಲ್ಲಿ ಏನಾದ್ರೂ ಚೇಂಜಸ್ ಮಾಡ್ಬೇಕು ಅಂದ್ರೆ ಅವಾಗ್ಲೂ ಕೂಡ ಕನ್ಸಲ್ಟ್ ಬೇಕು. ಅಂಡ್ ಸೆವೆಂತ್ ಶೆಡ್ಯೂಲ್ ಅಲ್ಲಿ ಇರೋದನ್ನು ಕೂಡ ಏನಾದ್ರೂ ಚೇಂಜಸ್ ಮಾಡ್ಬೇಕು ಅಂದ್ರೆ ಅವಾಗ್ಲೂ ಕೂಡ ಕನ್ಸಲ್ಟ್ ಬೇಕು. ಸೊ ಈ ರೀತಿಯಾಗಿ ಹಲವಾರಿದೆ. Just you can easily go through. ನೀವು ಈಸಿಯಾಗಿ ನೋಡಿದ್ರೆ ಸಾಕು, ಇದು ನಿಮ್ಗೆ ಅರ್ಥ ಆಗುತ್ತೆ. ಏನ್ ನನಗೆ ಅರ್ಥ ಆಗ್ತಿಲ್ಲ comment. And criticism of the amendment procedure ನೋಡಿ, ಇದನ್ನ ನಿಜವಾಗ್ಲೂ ಕೇಳಲ್ಲ. ಅಮೆಂಡ್ಮೆಂಟ್ ಪ್ರೊಸೀಜರ್ ನ ಕ್ರಿಟಿಸಿಸಮ್ ಅಂತೂ 100% ಕೇಳಲ್ಲ, I am damn sure. ಇದು ನನಗೇನು DAPSP for ನೋಡಿ, ಅದೇನ್ ಕಮೆಂಟ್ ಮಾಡಿದ್ರೆ ನಂಗೆ ಸ್ವಲ್ಪ ಅರ್ಥ ಆಗ್ತಿಲ್ಲ. ಫುಲ್ ಡೀಟೇಲ್ ಆಗಿ ಹೇಳಿದ್ರೆ ನಾನು ಏನಾದ್ರೂ ಹೇಳ್ಬೋದು. So criticism is not important. ಈ ಚಾಪ್ಟರ್ ಅಲ್ಲಿ ಕ್ರಿಟಿಸಿಸಮ್ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಮೇಜರ್ ಯಾವ್ದು ಇಂಪಾರ್ಟೆಂಟ್ ಅಂದ್ರೆ ನೀವು ನೋಡ್ಕೋಬೇಕು, ಅಂದ್ರೆ ಯಾವ ಪ್ರೊವಿಷನ್ಸ್ಗೆ ಯಾವ ಮೆಜಾರಿಟಿ ಬೇಕು, ಸಿಂಪಲ್ ಮೆಜಾರಿಟಿ ಬೇಕಾ, ಸ್ಪೆಷಲ್ ಮೆಜಾರಿಟಿ ಬೇಕಾ, ಸ್ಪೆಷಲ್ ಮೆಜಾರಿಟಿ ವಿತ್ ಸ್ಟೇಟ್ಸ್ ನ ಪರ್ಮಿಷನ್ ಕೂಡ ಬೇಕಾ ಬೇಡವಾ ಅಂತ ಇಷ್ಟ ತಿಳ್ಕೊಂಡ್ರೆ ಸಾಕು. ಈ ಚಾಪ್ಟರ್ ಅಲ್ಲಿ ಬೇರೆದೆಲ್ಲ ಏನಿದೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಇವನ್ ಕ್ರಿಟಿಸಿಸಮ್ ಅಂತೂ ಇಂಪಾರ್ಟೆಂಟ್ ಅಲ್ಲ. ಕ್ರಿಟಿಸಿಸಮ್ ಬಗ್ಗೆ ಅಂತೂ ಕೇಳಲ್ಲ UPSC. So next basic structure of the constitution ಇದೆ, ಇದು ವೆರಿ ಇಂಪಾರ್ಟೆಂಟ್. ಇದು ಚಾಪ್ಟರ್ನ ನಾವು ಡಿಸ್ಕಸ್ ಮಾಡೋಣ.